ರಾಜ್ಯ ಸರ್ಕಾರದ ವಿರುದ್ಧ JDS BJP ಹೋರಾಟವನ್ನು ಮಾಡ್ತಿದ್ದಾವೆ. ಅದರಲ್ಲೂ ಕೂಡ JDS ಇವತ್ತು ವಿಭಿನ್ನವಾದ ಪ್ರತಿಭಟನೆಗೆ ಮುಂದಾಗಿರುವಂಥದ್ದು. ರಾಜ್ಯ ಸರ್ಕಾರ ದಿನನಿತ್ಯ ಬೆಲೆ ಏರಿಕೆ ಮಾಡ್ತಾ ಇದೆ. ಇದರಿಂದ ಸಾಕಪ್ಪ ಸಾಕು ಅನ್ನುವಂಥ ಪೋಸ್ಟರ್ ಅಭಿಯಾನವನ್ನು JDS ಮಾಡ್ತಾ ಇದೆ. ನಾನು ಮಹಾರಾಣಿ ಕಾಲೇಜ್ ಮುಂದಿರುವಂಥ ಬಸ್ ನಿಲ್ದಾಣದಲ್ಲಿದ್ದೀನಿ. ಇಲ್ಲಿ ಪೋಸ್ಟರ್ ಅಭಿಯಾನವನ್ನು ಮಾಡ್ತಿರುವಂಥದ್ದು JDS. ಇವತ್ತು ನೀವು ದೃಶ್ಯಗಳು ಕೂಡ ನನ್ನ ಎಡಭಾಗದಲ್ಲಿ ಬಸ್ ಸ್ಟ್ಯಾಂಡ್ ಮೇಲೆ ಕಾಣ್ಬೋದು. ಏನು ಬಸ್ ಸ್ಟ್ಯಾಂಡಲ್ಲಿ ಒಂದು ಪೋಸ್ಟರ್ ಹಾಕಿದ್ದಾರೆ, ಸಾಕಪ್ಪ ಸಾಕು Congress ಸರ್ಕಾರ ಸಾಕು ಅನ್ನುವಂಥ ಪೋಸ್ಟರ್ಗಳನ್ನು ಇಲ್ಲಿ ಬೆಳಗ್ಗೆ ಬೆಳಗ್ಗೆ JDSನ ಕಾರ್ಯಕರ್ತರು ಅಂಟಿಸಿರುವಂಥದ್ದು ನೀವು ದೃಶ್ಯಗಳು ಗಮನಿಸಬಹುದು. ಯಾಕಂದರೆ ಸಾರ್ವಜನಿಕ ಜನರು ಬಸ್ ಸ್ಟ್ಯಾಂಡ್ಗಳಲ್ಲಿ ಬರ್ತಾರೆ. ಹೀಗಾಗಿ ಅವರು ಇದನ್ನು ನೋಡಿ ಒಂದು Congress ಸರ್ಕಾರದ ವಿರುದ್ಧ ಅಸಮಾಧಾನವನ್ನು, ಆಕ್ರೋಶವನ್ನು ಹೊರಹಾಕಲಿ ಅನ್ನೋ ನಿಟ್ಟಿನಲ್ಲಿ ಸ್ಕ್ಯಾನರನ್ನು ಕೂಡ ಇಲ್ಲಿ ಅಳವಡಿಕೆ ಮಾಡಿರುವಂಥದ್ದು. ಯಾಕಂತಂದರೆ ಈ ಒಂದು ಸ್ಕ್ಯಾನರ್ ಮೂಲಕವೇ ಇವತ್ತು ಏನು ರಾಜ್ಯ ಸರ್ಕಾರದ ಬೆಲೆ ಏರಿಕೆ ಇರುವಂಥ ಏರಿಕೆ ಮಾಡ್ತಾ ಇದೆ, ಅದರ ಎಲ್ಲವನ್ನು ಅಸಮಾಧಾನವನ್ನು JDS ಇಲ್ಲಿ ಹೊರ ಹಾಕ್ತಾ ಇದೆ. ನೀವು ದೃಶ್ಯಗಳು ಕಾಣ್ಬೋದು. ಏನು ಸಾಲು ಸಾಲು ಬಸ್ ನಿಲ್ದಾಣದಲ್ಲಿರುವುದರಿಂದ ಇಲ್ಲಿ ಎಲ್ಲ ಕಡೆ ಬಸ್ ಸ್ಟ್ಯಾಂಡ್ನ ಒಂದು ಗೋಡೆಗಳ ಮೇಲೆ, ಬಸ್ ನಿಲ್ದಾಣದ ಕಂಬಗಳ ಮೇಲೆ ಈ ಒಂದು ಪೋಸ್ಟರ್ಗಳನ್ನು ಅಳವಡಿಕೆ ಮಾಡಿದ್ದಾರೆ. ಹಾಗಾದರೆ ಈ ಒಂದು ಸಾಕಪ್ಪ ಸಾಕು ಪೋಸ್ಟರ್ನಲ್ಲಿರುವಂಥದ್ದು ಏನು, ಸ್ಕ್ಯಾನರ್ನಲ್ಲಿ ಇರೋದೇನು ಅನ್ನೋ ನಿಮಗೆ ತೋರಿಸುವಂಥ ಪ್ರಯತ್ನವನ್ನು ಕೂಡ ನಾನು ಮಾಡ್ತೀನಿ. ಯಾಕಂತಂದರೆ ಈ ಸ್ಕ್ಯಾನರ್ ಮೂಲಕ ರಾಜ್ಯ ಸರ್ಕಾರದ ವಿರುದ್ಧ ಅಸಮಾಧಾನವನ್ನು ಇಲ್ಲಿ ಹೊರ ಹಾಕ್ತಿರೋದ್ರಿಂದ ಈ ಸ್ಕ್ಯಾನರ್ನ ನಿಮಗೆ ಓಪನ್ ಮಾಡಿ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ನೀವು ದೃಶ್ಯಗಳು ಕೂಡ ಗಮನಿಸ್ಬೋದು. ಈ ಒಂದು ಸಾಕಪ್ಪ ಸಾಕು ಅನ್ನೋಂಥ ವೆಬ್ಸೈಟನ್ನು ಮಾಡಿದ್ದಾರೆ. ಈ ವೆಬ್ಸೈಟ್ ಓಪನ್ ಮಾಡಿದ ತಕ್ಷಣ ಏನು ಬರುತ್ತೆ ಅನ್ನೋಂತಂದರೆ, ರಾಜ್ಯ ಸರ್ಕಾರದ ವಿರುದ್ಧ ಅಸಮಾಧಾನ, ಸಾಕಪ್ಪ ಸಾಕು Congress ಸರ್ಕಾರ ಸಾಕು ಅನ್ನುವಂಥ ಈ ಒಂದು ವಿಡಿಯೋನ ಕೂಡ ಇಲ್ಲಿ ಮಾಡಿ ಹಾಕಿರುವಂಥದ್ದು ನೀವು ದೃಶ್ಯಗಳು ಕೂಡ ಗಮನಿಸಬಹುದು. ಹೆಂಗೆ ನಾವು ಸಚಿವರಿಗೆ ಹನಿ ಟ್ರ್ಯಾಪ್, ಹೈಕಮಾಂಡ್ಗೆ ಮನಿ ಟ್ರ್ಯಾಪ್, ಜನರಿಗೆ ತೆರಿಗೆ ಟ್ರ್ಯಾಪ್, ಸಾಕಪ್ಪ ಸಾಕು Congress ಸರ್ಕಾರ ಸಾಕು ಅನ್ನುವ ನಿಟ್ಟಿನಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ಕೂಡ ಇಲ್ಲಿ ಹಾಕಿದ್ದಾರೆ. ರಾಜ್ಯದ ಜನರು ಯಾವ ರೀತಿ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ, ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿದಾಗ ಯಾವ ರೀತಿ ಪ್ರಿಯಾಂಕಾ ಗಾಂಧಿ ಅವರು ಕೂಡ ಬಂದಿದ್ರು. ಈ ನಿಟ್ಟಿನಲ್ಲಿ ಈ ಒಂದು ಎಲ್ಲ ಅಂಶಗಳನ್ನ ಇಟ್ಕೊಂಡು ಒಂದು ವೆಬ್ಸೈಟನ್ನು ಮಾಡಿದ್ದಾರೆ. ಇದರ ಜೊತೆಗೆ JDSನ ಒಂದು ವಿಧಾನಸೌಧ ಚಲೋ ಅನ್ನುವಂಥ ಕರೆಯನ್ನು ಕೂಡ ಕೊಟ್ಟಿರುವಂಥದ್ದು. ಏಪ್ರಿಲ್ 12ರಂದು ಅಂದರೆ ಶನಿವಾರ ಏನು JDS ಉಗ್ರವಾದ ಪ್ರತಿಭಟನೆ ಮಾಡ್ತಾ ಇದೆ, ವಿಧಾನಸೌಧ ಚಲೋವನ್ನ ಮಾಡ್ತಾ ಇದೆ, Congress ನ ವಿರುದ್ಧ ಅಸಮಾಧಾನವನ್ನು ಹೊರ ಹಾಕ್ತಾ ಇದೆ. ಹೀಗಾಗಿ ಎಲ್ಲರೂ ಕೂಡ ನಮ್ಮ ಹೋರಾಟಕ್ಕೆ ಬನ್ನಿ ಅನ್ನುವಂಥ ಒಂದು ಪೋಸ್ಟರ್ನ ಕೂಡ ಮಾಡಿರುವಂಥದ್ದು. ಆ ಒಂದು ವಿಧಾನಸೌಧ ಚಲೋಗೆ ಯಾರೆಲ್ಲ JDSನ ಕಾರ್ಯಕರ್ತರು ಭಾಗವಹಿಸಬೇಕು, ಸಾರ್ವಜನಿಕರು ಭಾಗವಹಿಸ್ಬೇಕು ಅನ್ನುವಂಥ ಮನಸ್ಥಿತಿ ಇರುತ್ತೆ, ಅವರು ಜಾಯಿನ್ ಆಗಬಹುದು ಅನ್ನೋ ನಿಟ್ಟಿನಲ್ಲಿ ಕೂಡ ಅಲ್ಲಿ ಒಂದು ಆಪ್ಷನ್ ಅನ್ನು ಮಾಡಿರುವಂಥದ್ದು. ಹೀಗಾಗಿ ರಾಜ್ಯ ಸರ್ಕಾರ ದಿನನಿತ್ಯ ಹಾಲಾಯ್ತು, ನೀರಾಯ್ತು, ಕಸ ಆಯ್ತು, ಮೆಟ್ರೋ ಆಯ್ತು, ಬಸ್ ಆಯ್ತು, ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಕೂಡ ಏರಿಕೆ ಮಾಡಿರೋದ್ರಿಂದ ರಾಜ್ಯ ಸರ್ಕಾರದ ವಿರುದ್ಧ ಶನಿವಾರ ಏಪ್ರಿಲ್ 12ರಂದು ವಿಧಾನಸೌಧ ಚಲೋ ಮಾಡುವ ಮೂಲಕ ಉಗ್ರವಾದ ಹೋರಾಟಕ್ಕೆ JDS ಮುಂದಾಗ್ತಾ ಇರೋದ್ರಿಂದ ಇವತ್ತು ಸಾಕಪ್ಪ ಸಾಕು ಅನ್ನುವಂಥ ಅಭಿಯಾನವನ್ನ JDS ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಕಾಂತ್ ಜೊತೆ Durgesh Naik, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.